ಅಗ್ನಿಮೂಲೆಯಲ್ಲಿ ನಮಗೆ ಫಸ್ಟ್ ಫ್ಲೋರಲ್ಲಿ ಬೆಡ್ರೂಮ್ ಇರಬಹುದಾ? ಇರಬಹುದು, ಓನ್ಲಿ ಫಾರ್ ಗೆಸ್ಟ್. ಸಂತಾನ ಸಂತಾನಕ್ಕೋಸ್ಕರ ಅಗ್ನಿಮೂಲೆ ಉಪಯೋಗ ಮಾಡ್ಕೋಬೇಡಿ. ಅಗ್ನಿ ಓಕೆ. ಬೆಡ್ರೂಮ್ ಇದ್ರೆ ಈ ಮಕ್ಕಳಿಗೆ ಮದುವೆ ಆದಮೇಲೆ ಫಸ್ಟ್ ನೈಟಿಗೆ ಬಿಡ್ತಾರೆ, ಸಂತಾನ ಬೇಡ, ಅಂಗವಿಕಲ ಮಕ್ಕಳು, ಇವೆಲ್ಲ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ನಿಮ್ಮ ಜೀವನದಲ್ಲಿ ನೀವು ಏಳಿಗೆ ಕಾಣ್ತೀರಾ. ಇನ್ನೊಂದು ತುಂಬ ಡೇಂಜರು ಹೇಳ್ತೀನಿ ಕೇಳಿ. ಇಲ್ಲೇನಾರ ಬೆಡ್ರೂಮ್ ನೈಋತ್ಯದಲ್ಲಿ ಏನಾರ ಇದ್ದು ಬೆಡ್ರೂಮ್ ಏನಾರ ಇದ್ದಾಗ ನೈಋತ್ಯ ಬಾಲ್ಕನಿಗಳು ಬಂದಿರ್ತವೆ ನೋಡಿ, ಅಂತ ಮನೆಗಳಿಗೆ ಹೋಗಲೇಬೇಡಿ. ಯಾಕೆಂದ್ರೆ ದಾರಿ ತಪ್ಪುವಂತಹ ಸಂದರ್ಭಗಳು ಜಾಸ್ತಿ ಇರ್ತವೆ. ಆದರೆ ಅಲ್ಲಿ ಗಂಡು ಕೆಟ್ಟವರಲ್ಲ, ಹೆಣ್ಣು ಕೆಟ್ಟವರಲ್ಲ, ಮನಸ್ಥಿತಿಗಳು ಏನ್ ಮಾಡ್ತವೆ ಅಂದ್ರೆ ಚಂಚಲತೆಯನ್ನ ಕೊಡುತ್ತೆ. ಆ ಉದ್ದೇಶಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಯಾರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರೇ, ಆದರೆ ಚಂಚಲತೆಯನ್ನ ಕೊಡ್ತದೆ. ಆ ಚಂಚಲತೆಯನ್ನು ಅವಾಯ್ಡ್ ಮಾಡ್ಬೇಕಂದ್ರೆ ಬಾಲ್ಕನಿಗಳು ನೈಋತ್ಯದಲ್ಲಿ ಇರಬಾರ್ದು ಮಾಸ್ಟರ್ ಬೆಡ್ರೂಮ್ಗೆ. ಅದು ಸೀಕ್ರೆಟ್ ಆಗಿರಬೇಕು. ಗಂಡನ ಒಂದು ಸೀಕ್ರೆಟು ಹೆಂಡತಿಗೆ ಮಾತ್ರ ಗೊತ್ತಿರಬೇಕು, ಹೆಂಡತಿ ಸೀಕ್ರೆಟು ಗಂಡನಿಗೆ ಮಾತ್ರ ಗೊತ್ತಿರಬೇಕು. ಅರ್ಥ ಆಯ್ತಲ್ಲ? ಇಲ್ಲ ಅಂತಂದ್ರೆ ಗಂಡನ ಸೀಕ್ರೆಟು ಇನ್ನೊಬ್ಬನಿಗೆ ಗೊತ್ತಿರುತ್ತೆ, ಇಲ್ಲ ಹೆಂಡತಿ ಸೀಕ್ರೆಟ್ ಇನ್ನೊಬ್ಬಳಿಗೆ ಗೊತ್ತಿರುತ್ತೆ. ಎಚ್ಚರಿಕೆಯಿಂದ ಜೀವನ ಮಾಡಿ. ಕ್ಲಿಯರ್? ನಂತರದಲ್ಲಿ ವಾಯು ಮೂಲೆಯಲ್ಲಿ ಬೇಕಂದ್ರೆ ಚಿಲ್ಡ್ರನ್ ಬೆಡ್ರೂಮ್ ಬೇಕಂದ್ರೆ ಮಾಡ್ಕೊಳ್ಳಿ. ಅಟ್ಯಾಚ್ ಬಾತ್ರೂಮ್ ಆದಷ್ಟು ಅವಾಯ್ಡ್ ಮಾಡಿ. ಮತ್ತೆ ಯಾವುದೇ ಬಾತ್ರೂಮ್ಗಳಿರಲಿ ಗೋಮೂತ್ರದಲ್ಲಿ ವಾಶ್ ಮಾಡಿ. ಈ ದರಿದ್ರ ಯಾವುದು ಲೈಜಾಯಿಲ್ ಅಂತೆ, ಪ್ಯಾನಾಯಿಲ್ ಅಂತೆ ಬೇಡವೇ ಬೇಡ, ಓಕೆನಾ? ಅದು ರಾಹುಗ್ರಹ ನಮಗೆ ಅದನ್ನು ಈ ಈ ಅಟ್ರಾಕ್ಟ್ ಮಾಡುತ್ತೆ ನೆಗೆಟಿವ್ನ. ಕ್ಲಿಯರ್?